ಕರ್ನಾಟಕ ರಾಜ್ಯ ಅನುದಾನಿತ ಶಾಲಾ ಕಾಲೇಜುಗಳ ಆಡಳಿತ ಮಂಡಳಿಗಳ ಹಾಗೂ ನೌಕರರ ಒಕ್ಕೂಟದ ರಾಜ್ಯಾಧ್ಯಕ್ಷರಾದ ಜೆಸಿ ಶಿವಪ್ಪ ರವರ ನೇತೃತ್ವದಲ್ಲಿ ನಗರದ ಫ್ರೀಡಂ ಪಾರ್ಕಿನಲ್ಲಿ ಬೃಹತ್ ಪ್ರತಿಭಟನೆ ನಡೆಸಿ ಬೇಡಿಕೆಗಳನ್ನು ಈಡೇರಿಸಲು ಸರ್ಕಾರಕ್ಕೆ ಮನವಿ ಸಲ್ಲಿಸಿದರು. ಈ ಪ್ರತಿಭಟನೆಯಲ್ಲಿ ವಿವಿಧ ಜಿಲ್ಲೆಗಳ ಶಿಕ್ಷಕರು, ಶಿಕ್ಷಕಿಯರು ಪ್ರತಿಭಟನೆಯಲ್ಲಿ ಉಪಸ್ಥಿತರಿದ್ದರು. ಇದೇ ಸಂದರ್ಭದಲ್ಲಿ ಹೋರಾಟಗಾರರು ಸುದ್ದಿಗಾರರೊಂದಿಗೆ ಮಾತನಾಡಿ ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸಿದರು.
ಆಡಳಿತ ಭಾಷೆ, ಈ ಕನ್ನಡ ಆಡಳಿತ ಭಾಷೆಯನ್ನ ಉಳಿಸ್ಲಿಕ್ಕೆ ಕರ್ನಾಟಕದಲ್ಲಿ ಕಂಚಿನ ಪ್ರತಿಮೆಯನ್ನ ಮಾಡಿದರೆ ನಮ್ಮ ಭುವನೇಶ್ವರಿ ಅವ್ರನ್ನ.
ಯಾಕಂತಂದ್ರೆ ಅವರು ಟಾರ್ಗೆಟ್ ಮಾಡಿದ್ ಏನಪ್ಪಾ ಅಂತಂದ್ರ, ನಾವು ಈ ಒಂದು ಯೋಜನೆ ಎಲ್ಲ ಯಶಸ್ವಿಯಾಗಿ ಎರಡು ಹಂತದಲ್ಲಿ ಹಿಂಗಾರು ಮಾಡಿ ಬಿರುಕಂತ ಮಾಡಬೇಕು ಅಂತ.
ಆದ್ರೆ ಕನ್ನಡ ಶಾಲೆನೇ ಇಲ್ಲದೆ ಭುವನೇಶ್ವರಿ ಪ್ರತಿಮೆಯನ್ನ ಮಾಡ್ಕೊಂಡು ವಿಧಾನಸೌಧದಲ್ಲಿ ಪೂಜೆ ಮಾಡಿದ್ರೆ ಕನ್ನಡ ಉಳಿಯೋದಿಲ್ಲ. ಕನ್ನಡ ಸಾಹಿತ್ಯ ಪರಿಷತ್ಗೆ ನೂರು ಕೋಟಿ ಖರ್ಚು ಮಾಡಿದ್ರೆ ಕನ್ನಡ ಉಳಿಯೋದಿಲ್ಲ.
ನಂತರ ಬೇರೆ ಒಂದು ಸಂಘಟನೆ ಸಂಘಟನೆ ಕೂಡ ಬೇರೆ ಒಂದು ಅಧಿಕಾರವಿದ್ರೆ ಆ ಒಂದು ಮಾಡಬೇಕಂತ
ಆ ಕಡೆ ಅಭಿವೃದ್ಧಿ ಪ್ರಾಧಿಕಾರಕ್ಕೆ ಸಾವಿರಾರು ಕೋಟಿ ಕೊಟ್ರೆ ಕನ್ನಡ ಉಳಿಯೋದಿಲ್ಲ.
ಅವರು
ಕನ್ನಡ ಉಳಿಯೋದು ಕನ್ನಡ ಶಾಲೆಗೆ ಅನುದಾನ ಕೊಟ್ಟು ಕನ್ನಡ ಭಾಷೆಯನ್ನ ಬೆಳೆಸಬೇಕು, ಕನ್ನಡ ಶಾಲೆಗಳನ್ನ ಬೆಳೆಸಬೇಕು.
ನೋಡ್ರಿ, ಮೊನ್ನೆ ಬಜೆಟ್ ಏನೋ ನಮ್ಮದು ಒಂದು ನೋಡ್ರಿ, ಒಂದು ಮಾಸ್ಟರ್ ಕೂಡ ಯಾವುದು ಕೂಡ ರೂಪಾಯಿ ಕೂಡ ಹೆಚ್ಚು ಮಾಡ್ಯಾರ.
ಈ ನಿಟ್ಟಿನಲ್ಲಿ ನಮ್ಮ ಹೋರಾಟ ಇಪ್ಪತ್ತೊಂಬತ್ತು ವರ್ಷದಿಂದ ನಿರಂತರವಾಗಿ ನಡೀತಾ ಇದೆ.
ಎಷ್ಟು ಮಟ್ಟಿಗೆ ಇವತ್ತು ಸರ್ಕಾರ ನಿರ್ಲಕ್ಷ್ಯ ಮಾಡ್ತಾರೆ ವಿಚಾರ ಮಾಡಬೇಕು.
ಆದ್ರೆ ಬಜೆಟ್ ಅಲ್ಲಿ ಎಲ್ಲರಿಗೂ ಬೇಕಾದಷ್ಟು ಸೌಲಭ್ಯವನ್ನು ಕೊಟ್ರು.
ಅದಕ್ಕಾಗಿ ನಾವು ಯಾವುದೇ ಒಂದು ಅವರ ಹೋರಾಟ ಕಾಯ್ತೀವಿ ಮತ್ತು ಒಂದು ಇಮಿಡಿಯೇಟ್ಲಿ ಎಲ್ಲರಿಗೂ ನಾವು ಯಾವುದೇ ಒಂದು ಇಲ್ಲಿ ಇವತ್ತು ಉಪಾಧ್ಯಕ್ಷರು ಮುಂದೆ ಯಾವ ರೀತಿ ಹೋರಾಟ ಮಾಡ್ತಾ ಇರಲ್ಲ ಮತ್ತು ಆ ಯಾವುದೇ ಹೋರಾಟ ನಾವು ನಾವು ಕೂಡ ಸಿದ್ಧರಾಗಿದ್ದೀವಿ, ಇದ್ದೀವಿ.
ಆದ್ರೆ ಕನ್ನಡ ಶಾಲೆಗೆ ಅಂತೇಳಿ ಒಂದೇ ಒಂದು ಕೋಟಿಯನ್ನು ಕೂಡ ಅನುದಾನವನ್ನ ಕೊಟ್ಟಿಲ್ಲ. ಈ ಹಿನ್ನೆಲೆಯಲ್ಲಿ ನಾವು ಕನ್ನಡ ಶಾಲೆಯನ್ನ ಉಳಿಸಲಿಕ್ಕಾಗಿ, ಕನ್ನಡ ಶಾಲೆಗಳನ್ನ ಬೆಳೆಸಲಿಕ್ಕಾಗಿ, ಕನ್ನಡ ಶಾಲೆಯಲ್ಲಿ ಓದ್ತಾ ಇರುವಂತ ಮಕ್ಕಳಿಗೆ ಸೌಲಭ್ಯವನ್ನ ಕೊಡಿ ಅಂತ ಕೇಳಿ, ಮತ್ತೆ ಕನ್ನಡ ಶಾಲೆಯಲ್ಲಿ ಕೆಲಸ ಮಾಡ್ತಾ ಇರುವಂತ ಶಿಕ್ಷಕರಿಗೆ ವೇತನವನ್ನ ಬಿಡುಗಡೆ ಮಾಡಬೇಕು ಅಂತ ಹೇಳಿ ನಿರಂತರವಾದಂತ ಹೋರಾಟವನ್ನ ಮಾಡ್ತಾ ಇದ್ದೇವೆ ಸರ್.
ಮತ್ತು ಈ ಒಂದು ಹೋರಾಟ ಇವತ್ತು ನಮ್ಮ ಕರ್ನಾಟಕ ಹೋರಾಟ ಮಾಡ್ತಾ ಇದ್ದೀವಿ. ಈ ಹೋರಾಟದಲ್ಲಿ ನಮ್ಮ ಸಚಿವರು ರಾಜ್ಯಾಧ್ಯಕ್ಷರು ಅವರು ಕೂಡ ಒಂದು
ಸರ್, ಕರ್ನಾಟಕದಲ್ಲಿ ಕನ್ನಡ ಮಾಧ್ಯಮ ಶಾಲೆಗಳು ಈಗ ಒಂದು ಐದಾರು ವರ್ಷಗಳ ಕೆಳಗೆ ಅವರು ಅಂಕಿ ಸಂಖ್ಯೆಗಳನ್ನ ತಂದಿದ್ದಾರೆ.
ತಗೊಂಡು ಎಲ್ಲ ನಾವು ಈಗ
ಕೇವಲ ಬೆರಳೆಣಿಕೆ ಶಾಲೆಗೆ ಬಂದು ಉಳ್ಕೊಂಡಿದ್ದಾವೆ. ಇನ್ನು ಒಂದ ಐನೂರಿಂದ ಆರ್ನೂರು ಶಾಲೆ ಮಾತ್ರ ಕರ್ನಾಟಕದಲ್ಲಿ ಉಳ್ಕೊಂಡಿರುವಂತವು. ಈ ಶಾಲೆಗಳಿಗೆ ಅನುದಾನ ಕೊಡದೆ ಹೋದ್ರೆ, ಈಗಾಗಲೇ ಈ ಶಾಲೆಗಳು ಪ್ರಾರಂಭ ಆಗಿ ಮೂವತ್ತು ವರ್ಷ ಆಗಿದ್ದಾವೆ.
ಮತ್ತು ಎಲ್ಲರೂ ಕೂಡ ಯಾರು ಬಂದಿಲ್ಲ. ನಮ್ಮ ಅನಿವಾರ್ಯ ಬರಕ್ಕಾಗಿಲ್ಲ.
ಈ ಮೂವತ್ತು ವರ್ಷದಲ್ಲಿ ಆಡಳಿತ ಮಂಡಳಿ ನೀಡುವಂತ ಅಲ್ಪ ಸ್ವಲ್ಪ ವೇತನ ಅನುದಾನದಲ್ಲಿ ಶಿಕ್ಷಕರ ಜೀವನ ನಡೀತಾ ಇದೆ.
ಇವತ್ತು ಕೂಡ ಕೆಲವೊಂದು ಬಜೆಟ್ ಬಂದಿದ್ದಾರೆ ಹೊಸಬರು. ಮತ್ತೆ ಇನ್ನು ಯಾರು ಬಂದಿಲ್ಲ, ಎಲ್ಲರೂ ಕೂಡ ಕರೆಸಿ ಯಾರು ಕೂಡ ಹೋಗಬಾರ್ದು. ಆ ತಮ್ಮ ಜಿಲ್ಲೆಯ ಎಲ್ಲ ಅಧ್ಯಕ್ಷರು ಮತ್ತು ಎಲ್ಲ ಉಪಾಧ್ಯಕ್ಷರು ಅವರಿಗೆ ಯಾಕಂದ್ರೆ ನಮ್ಮ ಜನಪ್ರತಿನಿಧಿಗಳು ಮತ್ತು ಅಧಿಕಾರಿಗಳ ವ್ಯವಸ್ಥೆ ಜನಸಂಖ್ಯೆ ಒಳಗಿರ್ತಕ್ಕಂಥ ಎಲ್ಲಿ ಜನಸಂಖ್ಯೆ ಎಷ್ಟು ಒತ್ತಡ ಇರ್ತದ ಅಲ್ಲಿ ಅಧಿಕಾರಿಗಳು ಆ ಬಂದು ನಮ್ಗೆ ಒಂದು ಸರ್ಕಾರಕ್ಕೆ ದಯವಿಟ್ಟು ಅದಕ್ಕೆ ನಮ್ದು ಎಲ್ಲರೂ ಕೂಡ ಎಚ್ಚರಿಕೆ ಕೂಡಬೇಕು.
ಈ ಅನುದಾನವನ್ನ ಈಗ ಏನಾದ್ರೂ ಮುಖ್ಯಮಂತ್ರಿಗಳು ಬಿಡುಗಡೆ ಮಾಡದೆ ಹೋದ್ರೆ ಮುಂದಿನ ದಿನಗಳಲ್ಲಿ ಕನ್ನಡ ಶಾಲೆಗಳು ಕರ್ನಾಟಕದಲ್ಲಿ ಉಳಿಯೋದೇ ಇಲ್ಲ ಅನ್ನುವಂತ ಮಾತನ್ನ ನಿಮ್ಮ ವಾಹಿನಿ ಮುಖಾಂತರ ಸರ್ಕಾರಕ್ಕೆ ಎಚ್ಚರಿಕೆಯನ್ನ ಕೊಡ್ಲಿಕ್ಕೆ ಹೋಗ್ತಾ ಇದ್ದೇವೆ. ಮತ್ತೆ ಸಿಎಂ ಅವರಿಗೆ ಮತ್ತೊಮ್ಮೆ ಮನವಿ ಮಾಡ್ತಿದ್ದೇವೆ. ಕಳೆದ ಸೆಷನ್ ಅವಧಿನಲ್ಲಿ ಮುಖ್ಯಮಂತ್ರಿಗಳೇ ಬಂದು ಹೇಳಿದ್ದಾರೆ, ನಮ್ಮ ಸರ್ಕಾರವನ್ನ ನೀವು ಬೆಂಬಲಿಸಿ, ನಾವು ಕನ್ನಡ ಶಾಲೆಯನ್ನು ಉಳಿಸ್ತೀವಿ ಅಂತೇಳಿ.
ಮತ್ತು ಈ ಹೋರಾಟಕ್ಕೆ ನಾವೆಲ್ಲರೂ ಮುಂದೆ ಇರೋಣ. ಮುಂದೆ ನಮ್ಮ ಈ ಒಂದು ಯಶಸ್ವಿ ಕಾರ್ಯಕ್ರಮದ ಅಂಬಾಸಿಡರ್ ಕೂಡ ನಾನು ಮತ್ತು ಎಲ್ಲ ಸಹಭಾಗಿಗಳಾದಂತಹ ಕೂಡ ನಾನು ಇಡೀ ನಮ್ಮ ಜಿಲ್ಲಾ
ಆದ್ರೆ ಕೊಟ್ಟಂತ ಮಾತಿಗೆ ಇವತ್ತು ವ್ಯತಿರಿಕ್ತವಾಗಿ ಸರ್ಕಾರ ನಡೀತಾ ಇದೆ. ಅವರ ಪ್ರಣಾಳಿಕೆಯಲ್ಲಿ ಕೂಡ ಹಾಕಿದ್ದಾರೆ, ಎರಡ್ ಸಾವಿರದ ಹನ್ನೆರಡರ ತನಕ ಇರುವಂತಹ ಶಾಲೆಗಳಿಗೆ ನಾವು ಅನುದಾನ ಕೊಡ್ತೇವೆ ಅಂತೇಳಿ.
ಎಲ್ಲರೂ ಕೂಡ ಸೇರಿಸಿ ಎಲ್ಲರೂ ಕೂಡ ಸೇರಿ ಹೋರಾಟ ತಮ್ಮೆಲ್ಲರಿಗೂ ನಾನು ಎರಡು ಮಾತು ಹೇಳ್ತೇನೆ.
ಆದ್ರೆ ಎರಡು ವರ್ಷ ಆಗಿದ್ರು ಇನ್ನೂ ಆ ಪ್ರಣಾಳಿಕೆಯಲ್ಲಿ ಇರುವಂತ ವಿಚಾರವನ್ನ ಸರ್ಕಾರ ಜಾರಿಗೆ ತರಲಿಲ್ಲ ಅನ್ನೋದು ನಮ್ಮೆಲ್ಲರ ಅಳಲಾಗಿದೆ. ಈ ಹಿನ್ನೆಲೆಯಲ್ಲಿ
ಮುಖಂಡರೇ.
ಶಾಲೆಯಲ್ಲಿ ಮಕ್ಕಳು ವಿದ್ಯಾರ್ಥಿಗಳ ಕೊರತೆ ಇದೆ, ಹಾಗಾಗಿ ಕಷ್ಟ ಆಗ್ತಾ ಇದೆ.
ಸರ್ ಸರ್ ಬನ್ನಿ, ನಾವು ಕೊಡ್ತೇವೆ ನಿಮ್ಗೆ ಅಂಕಿ ಸಂಖ್ಯೆಗಳನ್ನ. ಇದನ್ನ ಯಾರು ಮುಚ್ಚುಮರೆ ಇಲ್ಲ, ಯಾರು ಎಲ್ಲಿ ಬೇಕಾದ್ರೂ ಕೂತ್ಕೊಂಡು ಸ್ಯಾಟ್ಸ್ ಅನ್ನ ಓಪನ್ ಮಾಡಿದ್ರೆ ಯಾವ ಶಾಲೆಯಲ್ಲಿ ಎಷ್ಟು ಮಕ್ಕಳಿದ್ದಾರೆ ಅನ್ನೋದನ್ನ ಇಲಾಖೆನೇ ಹೇಳ್ತದೆ, ಇಲಾಖೆಗೆ ಗೊತ್ತಿದೆ. ಜೊತೆಗೆ ಈ ವಿತಿನ್ ಸೆಕೆಂಡ್ ಅಲ್ಲಿ ಸ್ಯಾಟ್ಸ್ ಒಂದೊಂದು ಶಾಲೆಗೂ ಸ್ಯಾಟ್ಸ್ ನಂಬರ್ ಇದೆ. ಆ ಸ್ಯಾಟ್ಸ್ ನಂಬರ್ ಅನ್ನ ಡೈಸ್ ನಂಬರ್ ನ ಹೊಡೆದ್ರೆ ಆ ಶಾಲೆಯಲ್ಲಿ ಎಷ್ಟು ಮಕ್ಕಳು. ಇವರೆಲ್ಲ ಬರೀ ಬೂಟಾಟಿಗೆ ಆಟ ಆಡ್ತಾ ಇರೋರು. ನಮ್ಮ ಮಂತ್ರಿಗಳು ಅಷ್ಟೇನೆ, ನಮ್ಮೊಟ್ಟಿಗೆ ನಾನು ಪ್ರಸ್ತಾವನೆ ಸಲ್ಲಿಸಿದ್ದೇನೆ ಅಂತ ಹೇಳಿದ್ರು. ಆದ್ರೆ ಇವತ್ತು ಪ್ರಸ್ತಾವನೆನೇ ಕೊಟ್ಟಿಲ್ಲ. ಕನ್ನಡ ಶಾಲೆ ಅನುದಾನ ಕೊಡ್ಲಿಕ್ಕೆ ಯೋಚನೆ ಮಾಡ್ತೇವೆ ಅನ್ನೋ ಮಾತನ್ನ ಮುಖ್ಯಮಂತ್ರಿಗಳ ಜೊತೆಗೆ ಇನ್ನು ಪ್ರಸ್ತಾಪನೆ ಮಾಡಿಲ್ಲ ನಮ್ಮ ಮಂತ್ರಿಗಳು. ಎರಡು ವರ್ಷ ಆಗಿದೆ ಅಧಿಕಾರಕ್ಕೆ ಬಂದು, ಅಂಕಿ ಸಂಖ್ಯೆ ಇಲ್ಲ ಅಂತ ಹೇಳ್ತಾರೆ. ಬನ್ನಿ ನಾವು ಕೊಡ್ತೇವೆ, ನಮ್ಮಲ್ಲಿ ಇದಾವೆ
ಒಕ್ಕೂಟದ ಅಧ್ಯಕ್ಷ, ಕನ್ನಡ ಉಳಿಸಿ ಉಳಿಸಿ ಅನ್ನೋದು ಬರೇ ಕಿವಿ ಮಾತಾಯ್ತಾ? ಪ್ರಚಾರಕ್ಕೋಸ್ಕರನೇ ಈ ಕನ್ನಡ ಪರ ಹೋರಾಟಗಳ ಸಂಘಟನೆಗಳಿಗೆ ಏನ್ ಹೇಳ್ತೀರಾ ನೀವು?
ಸರ್. ಇವೆಲ್ಲ ಈ ಹೋರಾಟ ಸಂಘಟನೆಯವ್ರು ಎಲ್ಲರೂ ಬರೀ ತೋರಿಕೆಗೋಸ್ಕರ ಇರೋರೆ ಹೊರತಾಗೆ ಕನ್ನಡ ಉಳಿಸ್ಲಿಕ್ಕಲ್ಲ. ಯಾಕೆ ಅಂದ್ರೆ ಈ ಹೋರಾಟ ಇಪ್ಪತ್ತೊಂಬತ್ತು ವರ್ಷದ ಹೋರಾಟ ಏನ್ ಕರ್ನಾಟಕದೊಳಗಡೆ ಎತ್ತು ಎತ್ತರಕ್ಕೆ ಬೆಳೆದಿರುವಂತ ಕನ್ನಡ ಪರ ಸಂಘಟನೆಗಳಿದಾವೆ, ಕನ್ನಡ ಪರ ಹೋರಾಟಗಾರಿದ್ದಾರೆ. ಇವರೆಲ್ಲರನ್ನ ನಾವು ಮುಖಾಮುಖ ಭೇಟಿಯಾಗಿದ್ದೇವೆ, ಕರೆದಿದ್ದೇವೆ. ಯಾರೊಬ್ರು ಬಂದು ಈ ಕನ್ನಡ ಶಾಲೆ ಉಳಿಸ್ತೀವಿ ಅಂತ ಹೇಳಿ ಒಂದು ಸಾರಿ ಬೆಂಬಲ ಕೊಟ್ಟವರಿಲ್ಲ. ಇವರೇನಿದ್ರು ಕೇವಲ ತೋರಿಕೆಗೋಸ್ಕರವಾಗಿ ಇವರು ಹೋರಾಟವನ್ನು ಮಾಡ್ತಾರೆ. ನಮ್ಮ ಸರ್ಕಾರ ಕೂಡ ಇವತ್ತು ಮಂಡ್ಯದಲ್ಲಿ ಹೋರಾಟ ಮಾಡ್ತು, ಒಂದು ಸಾಹಿತ್ಯ ಸಮ್ಮೇಳನ ನೂರು ಕೋಟಿ ಖರ್ಚು ಮಾಡಿದ್ರು ಮೂರು ದಿನಕ್ಕೆ. ಏನಾಗ್ತು? ಎಷ್ಟು ಸರ್ಕಾರ ಉಳಿಸ್ತು, ಎಷ್ಟು ಶಾಲೆ ಉಳಿಸ್ತು, ಎಷ್ಟು ಜನಕ್ಕೆ ಕನ್ನಡವನ್ನ ಕಲ್ಸಿದ್ರು ಇವರು. ಕನ್ನಡ ಕಲ್ಸೋರು ನಾವು, ನಮ್ಮ ಶಾಲೆಯ ಮಕ್ಕಳು. ಈ ಶಾಲೆಗಳನ್ನ ಬದುಕಿಸೋದು ಅಷ್ಟೇ ಕರ್ನಾಟಕದಲ್ಲಿ ಕನ್ನಡ ಉಳಿಲಿಕ್ಕೆ ಸಾಧ್ಯ ಅನ್ನೋ ಮಾತನ್ನ ಈ ವೇದಿಕೆ ಮುಖಾಂತರ, ನಿಮ್ಮ ವಾಹಿನಿ ಮುಖಾಂತರ ಸರ್ಕಾರಕ್ಕೆ ಮನವಿ ಮಾಡ್ತಾ ಇದ್ದೇನೆ.
ಕಡೆಯದಾಗಿ ಅಧಿವೇಶನ ಕೆಲವೇ ಅಂತ್ಯಗೊಳ್ತಾ ಇದೆ. ಈ ನಿಟ್ಟಲ್ಲಿ ಕಡೆ ಮಾತು ಮುಖ್ಯಮಂತ್ರಿಗಳಿಗೆ, ಶಿಕ್ಷಕರ ಸಚಿವರಿಗೆ ಏನ್ ಹೇಳ್ತೀರಾ?
ಸರ್, ಮುಖ್ಯಮಂತ್ರಿಗಳಿಗೆ ಮನವಿ ಮಾಡ್ತಿದ್ದೇವೆ. ತಾವು ಕನ್ನಡಕ್ಕೆ ಅತ್ಯಂತ ಅಭಿಮಾನವುಳ್ಳಂತವರ ಮುಖ್ಯಮಂತ್ರಿಗಳಾಗಿದ್ದೀರಿ. ಆದ್ರೆ ನಮ್ಮ ಶಿಕ್ಷಣ ಸಚಿವರಿಗೆ ಕನ್ನಡದ ಬಗ್ಗೆ ಕಾಳಜಿ ಇಲ್ಲ ಅನ್ನೋದಕ್ಕೆ ಮೊನ್ನೆ ನಡೆದಂತ ಸೆಷನ್ ಅಲ್ಲಿ ಚರ್ಚೆ ನಡೆದಾಗ ನಮ್ಮ ಏನ್ ವಿಧಾನ ಪರಿಷತ್ ಮಾನ್ಯ ಮುಖ್ಯಮಂತ್ರಿಗಳ ಮಗನವರು ಏನು ಯತೀಂದ್ರ ಅವರವರು ಪ್ರಶ್ನೆ ಕೇಳಿದ್ರೆ ಆ ಪ್ರಶ್ನೆಗೆ ಸಮರ್ಪಕವಾಗಿ ಉತ್ತರ ಕೊಡುವುದರಲ್ಲಿ ನಮ್ಮ ಶಿಕ್ಷಣ ಸಚಿವರು ವಿಫಲರಾಗಿದ್ದಾರೆ. ಅಂದ್ರೆ ಅವ್ರಿಗೆ ಕನ್ನಡ ಶಾಲೆಯ ಬಗ್ಗೆ ಕಾಳಜಿ ಇಲ್ಲ, ಕನ್ನಡ ಶಾಲೆಗಳಿಗೆ ಅನುದಾನ ಕೊಡೋ ವಿಚಾರದಲ್ಲಿ ಕಾಳಜಿ ಇಲ್ಲ, ಆದ್ರೆ ಮುಖ್ಯಮಂತ್ರಿಗಳಿಗೆ ಕಾಳಜಿ ಇದೆ. ಹಂಗಾಗಿ ಮುಖ್ಯಮಂತ್ರಿಗಳಿಗೆ ಶಿಕ್ಷಣ ಸಚಿವರು ಒತ್ತನ್ನ ಕೊಟ್ಟು ನನ್ನ ಇಲಾಖೆ ಇದು, ಇದೊಂದು ಬಹಳ ಹಿಂದಿನ ಸಮಸ್ಯೆ ಉಳಿದಿದೆ, ಇದಕ್ಕೊಂದು ಐತಿಹಾಸಿಕವಾದಂತ ತೀರ್ಮಾನವನ್ನ ಹಾಕ್ಬೇಕು, ನನ್ನಿಂದ ಇದು ಉಳಿಲಿ. ಜೊತೆಗೆ ನಮ್ಮ ಮಾನ್ಯ ಪುಟ್ಟಣ್ಣ ಸಾಹೇಬ್ರು ಹೇಳಿದ್ರು, ನಿಮ್ ಹೆಸರು ಉಳಿತಿದೆ, ಏನ್ ಎಸ್ ಬಂಗಾರಪ್ಪನವರು ಮುಖ್ಯಮಂತ್ರಿಗಳು, ಅವ್ರ ಹೆಸರು ಹೆಂಗಿದೆಯೋ ನಿಮ್ಮ ಹೆಸರು ಉಳಿದಿದೆ, ಮಂತ್ರಿಗಳ ನೀವು ಈ ಕೆಲಸವನ್ನ ಮಾಡಿ ಅಂತ. ಆದ್ರೆ ಅವರು ಖಾಲಿ ಹುದ್ದೆ ತುಂಬಾ ವಿಚಾರ ಮಾತಾಡಿದ್ರು. ನಮ್ಮ ವಿಚಾರ ಸ್ವಲ್ಪನೇ ಕೊಡ್ತೇವೆ. ಮುಖ್ಯಮಂತ್ರಿಗಳು ಎರಡು ವರ್ಷ ಆಗಿದೆ, ಇನ್ನೂ ಮುಖ್ಯಮಂತ್ರಿಗಳ ಜೊತೆ ಮಾತಾಡ್ತಾನೆ ಇದ್ದೀರಾ? ಅಲ್ಲಿ ಪ್ರಶ್ನೆಗೆ ಉತ್ತರ ಕೊಡುವಾಗ ಕೊಡ್ತಾರೆ, ಕ್ರಮ ವಹಿಸ್ತಾ ಇದ್ದೇವೆ. ಎಷ್ಟು ವರ್ಷ ಕ್ರಮ ವಹಿಸ್ತೀರಿ? ಇಪ್ಪತ್ತೊಂಬತ್ತು ವರ್ಷ ಆಗಿದೆ, ಮೂವತ್ತು ವರ್ಷ ಆಗಿದೆ, ಇನ್ನೇನ್ ಎಲ್ರು ರಿಟೈರ್ಡ್ ಆಗ್ತಿದ್ದೇವೆ, ಇನ್ ಯಾವಾಗ ನೀವು ಕೊಡೋದು? ನಿಮ್ ಸರ್ಕಾರಿ ಶಾಲೆ ಅಂತೂ ಉಳಿಯೋದಿಲ್ಲ. ನೀವೆಲ್ಲ ಕೆ ಪಿ ಎಸ್ ಮಾಡ್ಕೊಂಡವ್ರೆ, ಕನ್ನಡ ಪಬ್ಲಿಕ್ ಶಾಲೆ ಮಾಡಿ ಅಲ್ಲೆಲ್ಲ ಇಂಗ್ಲಿಷ್ ಮಾಧ್ಯಮವನ್ನ ತರ್ತಿದ್ದಾರೆ, ಮತ್ತೆ ವಸತಿ ಶಾಲೆಗಳನ್ನ ತರ್ತಿದ್ದಾರೆ. ಆದ್ರೆ ಕನ್ನಡ ಉಳಿಯೋದು ನಮ್ಮ ಅನುದಾನ ರಹಿತ ಖಾಸಗಿ ಶಾಲೆಯಲ್ಲಿ ಮಾತ್ರ. ಹಂಗಾಗಿ ಮಠ ಮಾನ್ಯಗಳು ಇವತ್ತು ಬಹಳಷ್ಟು ಶಾಲೆಗಳನ್ನ ಉಳಿಸ್ಕೊಂಡ್ ಬಂದಿದ್ದಾರೆ. ಕೆಲವು ಕನ್ನಡ ಅಭಿಮಾನಿಗಳು ಕನ್ನಡದ ಅಭಿಮಾನಕ್ಕೋಸ್ಕರವಾಗಿ ಅವ್ರ ಮನೆ ತನು ಮನ ಧನವನ್ನ ನಷ್ಟ ಮಾಡ್ಕೊಂಡು ಇವತ್ತು ಶಾಲೆಗಳನ್ನ ನಡೆಸಿದ್ದಾರೆ. ಈ ಹಿನ್ನೆಲೆಯಲ್ಲಿ ನೀವು ಅನುದಾನವನ್ನ ಕೊಡದೆ ಹೋದ್ರೆ ಇದ್ಯಾವುದೇ ಶಾಲೆ ಮುಂದಿನ ದಿನಗಳಲ್ಲಿ ಉಳಿಯೋದಿಲ್ಲ ಅನ್ನೋ ಮಾತನ್ನ ತಮ್ಮ ವಾಹಿನಿ ಮುಖಾಂತರ ಹೇಳ್ತೇನೆ. ಧನ್ಯವಾದಗಳು. ನನ್ನ ಹೆಸರು ಜಿ ಸಿ ಶಿವಪ್ಪ, ಈ ಒಕ್ಕೂಟದ ಅಧ್ಯಕ್ಷರು.
ಕನ್ನಡ ಶಾಲೆ ಬೇಕೇ ಬೇಕು, ಬೇಕೇ ಬೇಕು. ಕನ್ನಡ ಶಾಲೆ, ಕನ್ನಡ ಶಾಲೆ ಬೇಕೇ ಬೇಕು.